ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ರ ಕೆಲಸ ಕಾರ್ಯಗಳಿಗೆ ಬಹುಪರಾಕೆಂದ ಕುಚುಕು ಗೆಳೆಯ ವಿನಯ್ ಕುಲಕರ್ಣಿ. ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಆದ ಬಾಬಾ ಸಾಹೇಬ್ ಪಾಟೀಲರ ಅಭಿವೃದ್ಧಿ ಕೆಲಸ ಕಾರ್ಯಗಳ ಬಗ್ಗೆ ಧಾರವಾಡ ಗ್ರಾಮೀಣ ಕ್ಷೇತ್ರದ ಶಾಸಕರು ಹಾಗೂ Karnataka ಸರ್ಕಾರದ ಒಳಚರಂಡಿ ನಿಗಮ ಮಂಡಳಿಯ ಅಧ್ಯಕ್ಷರು ಆಗಿರುವ ವಿನಯ್ ಕುಲಕರ್ಣಿ ಅವರು ಪ್ರಶಂಸೆ ವ್ಯಕ್ತಪಡಿಸಿ ಬಹುಪರಾಕ್ ಎಂದಿದ್ದಾರೆ.
ಕೂಡ ಹೇಳಕ್ಕೆ ಇಷ್ಟಪಡ್ತೇನೆ.
ಸಂಪುಟ ವಿಸ್ತರಣೆ ಆದರೆ ತಾವು ಸಹ ಸಚಿವ ರೇಸಲ್ಲಿ ಏನಾರಿದ್ದೀರಿ?
100% ನಾನು ಈ ಬಾರಿಗೆ ವಿಸ್ತರಣೆ ಆದ್ರೆ ನಾ ಈ ಸಲ ಮಂತ್ರಿ ಆಗಿ ಹಾಕೇನಿ.
ನಿಮ್ಮ ಕುಚುಕು ಗೆಳೆಯ ವಿಶೇಷವಾಗಿ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರು ಶಾಸಕರಾಗಿದ್ದಾರೆ. ನಿರೀಕ್ಷೆಯಂತೆ ತಾವು ಸಹ ಬೆಂಬಲ ಕೊಟ್ಟಿದ್ರಿ. ವಿಶೇಷವಾಗಿ ಅವ್ರಿಗೆ ಏನು ಹೇಳಿಕ್ ಬಯಸ್ತೀರಾ ಸರ್? ವಿಶೇಷ ಸಾಕಷ್ಟು ಕೆಲಸ ಕಾರ್ಯಗಳಿಗೆ ಏನೋ ಸಜೆಷನ್ ಕೊಡ್ತೀರಾ?
ಏನ ಅವೆಲ್ಲ ಈಗಾಗಲೇ ಒಳ್ಳೆ ಕೆಲಸ ಮಾಡಕತ್ತಾರ. ನನಗನ್ಸೋ ಮಟ್ಟಿಗೆ ಈ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ರು MLA ಆದ ನಂತರ ಸಾಕಷ್ಟು ಅಭಿವೃದ್ಧಿಗಳಾಗ್ಯಾವ. ಯಾಕಂದ್ರ ಈ ಭಾಗದ ನಮ್ಮ PWD ಸಚಿವರಂತ ಸತೀಶ್ ಜಾರಕಿಹೊಳಿ ಕೂಡ ಎಲ್ಲ ಈ ಭಾಗದ ಶಾಸಕರುಗಳಿಗೆ ಸಾಕಷ್ಟು ಸಪೋರ್ಟ್ ಮಾಡಿ ಹಲವಾರು ರಸ್ತೆಗಳನ್ನಾಗ್ಲಿ, ಆಮೇಲೆ ಸ್ಕೂಲ್ ಬಿಲ್ಡಿಂಗ್ಗಳಾಗ್ಲಿ, ಆಮೇಲೆ ಸಮುದಾಯ ಭವನಗಳನ್ನಾಗ್ಲಿ ಸಾಕಷ್ಟು ಪ್ರಮಾಣದ ಕೊಟ್ಟಾರ. ದೊಡ್ಡ ದೊಡ್ಡ ಕೆಲಸಕ್ಕೆ ನಾ ಕೂಡ ಅವ್ರ ಜೊತೆ ಪೂಜೆಗೆ ಹೋಗಿದ್ದೆ. ಕೆಲಸ ಪ್ರಾರಂಭ ಆಗುವಂಥ ಟೈಮಲ್ಲಿ, ಚಾಲನೆ ಕೊಡುವಂಥ ಟೈಮಲ್ಲಿ ಭಾಳ ಒಳ್ಳೊಳ್ಳೆ ಕೆಲಸಗಳನ್ನ ಈ ಸಲ ಕಿತ್ತೂರು ಶಹರದಲ್ಲಿ ಕೂಡ ಸಾಕಷ್ಟು ಒಳ್ಳೊಳ್ಳೆ ದೊಡ್ಡ ದೊಡ್ಡ ರಸ್ತೆಗಳನ್ನು ಮಾಡುವಂಥ ಕೆಲಸ ಈ ಬಾರಿಗೆ ಆಗ್ಯಾವು. ಪ್ರಥಮ ಬಾರಿಗೆ ಆರಿಸಿ ಬಂದಾರ. ಬಟ್ ಅವ್ರಿಗೆ ಅನುಭವ ಇತ್ತು. ಯಾಕಂದ್ರೆ ಹಿಂದೆ ಅವ್ರು ಜಿಲ್ಲಾ ಪಂಚಾಯತ್ ಸದಸ್ಯ ಆಗಿದ್ರು. ಆಮೇಲೆ ಹಿಂದಿನ ಶಾಸಕರಿದ್ದಂಥವ್ರ ಜೊತೆ ಸಾಕಷ್ಟು ಒಡನಾಟದಿಂದ ಕೆಲಸ ಮಾಡ್ಕೊತ ಬಂದಿದ್ರು. ಹಂಗಾಗಿ ಅವ್ರ ಅನುಭವ ಇದೆ, ಒಳ್ಳೆ ಕೆಲಸ ಮಾಡಕತ್ತಾರ.
ಇವಿಷ್ಟು ಪ್ರೇಕ್ಷಕರಿಗೆ ಗೊತ್ತಾಯ್ತಲ್ಲ, ಮನೆ ಗೌರವಾನ್ವಿತ ಶಾಸಕರು ಹಾಗೂ ಒಳ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ ವಿನಯ್ ಕುಲಕರ್ಣಿ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.